Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ಇವತ್ತು ಒಬ್ಬರು ಹಿರಿಯರೊಟ್ಟಿಗೆ ನಾವು ಈ ಒಂದು ವಿಶೇಷ ಸಂದರ್ಶನದಲ್ಲಿ ಭಾಗವಹಿಸ್ತಿದ್ವಿ. ಪೂಮಣಿ ಲಾಯರೆಂದೇ ಪ್ರಖ್ಯಾತಿ ಗಳಿಸಿ ಸುದೀರ್ಘ ಅರವತ್ತೇಳು ವರ್ಷಗಳ ಕಾಲ ಲಾಯರ್ಗಿರಿಯನ್ನು ಮಾಡ್ತಾ ಇವತ್ತು ಸಂತೋಷದ ಜೀವನವನ್ನ ಸಾಗಿಸ್ತಿರ್ತಕ್ಕಂಥ ಪೂಮಣಿ ಲಾಯರ್ ಮೇರಿಂಡ ಪೂವಯ್ಯನವರು ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ಸರ್, ತಾವು
ಲಾಯರ್ ಆಗೋದಕ್ಕಿಂತ ಮೊದಲು ಹದಿನೇಳು ವರ್ಷ ವಿರಾಜಪೇಟೆ ಪಂಚಾಯತಿ ಮುನ್ಸಿಪಾಲ್ಟಿಯಲ್ಲಿ ಉಪಾಧ್ಯಕ್ಷನಾಗಿದ್ದೆ.
ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸಿ
ಹದಿನೇಳು ವರ್ಷ, ನಲವತ್ತ ನಾಲ್ಕು ವರ್ಷ ಅಧ್ಯಕ್ಷನಾಗಿದ್ದೆ.
ನಲವತ್ತು ನಾಲ್ಕು ವರ್ಷ ಕೆಲಸ ಮಾಡಿದ್ರಿ.
ನಾಲ್ಕು ವರ್ಷ ಅಧ್ಯಕ್ಷನಾಗಿದ್ದೆ, ಕೆಲಸ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಮತ್ತು ನನ್ನ ನಾನು ಕೆಲಸ ಮಾಡುವಂಥ ಸಮಯದಲ್ಲಿ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿ ಮುನ್ಸಿಪಾಲ್ಟಿಯಲ್ಲಿ ಒಂದು ಪರ್ಸೆಂಟು ಕರಪ್ಷನ್ ಇರಲಿಲ್ಲ, ಇಲ್ಲೇ ಇಲ್ಲ ಇಲ್ಲ.
ಇರ್ಲಿಲ್ಲ ಆ ಸಂದರ್ಭದಲ್ಲಿ, ಇರಲೇ ಇಲ್ಲ, ಇರ್ಲಿಲ್ಲ.
ಸಾರ್ವಜನಿಕರ ದೃಷ್ಟಿಯಲ್ಲೂ ಸಹ ವಿರಾಜಪೇಟೆ ಮುನ್ಸಿಪಾಲ್ಟಿನಲ್ಲಿ ಕರಪ್ಷನ್ ಇಲ್ಲ, ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಾರೆ ಅಂತ ಹೇಳುವಂಥ ತಿಳುವಳಿಕೆ ಎಲ್ರಿಗೂ ಇತ್ತು.
ಬಂದ್ ಹಂಗಾಗಿ ನಲವತ್ತು ನಾಲ್ಕು ವರ್ಷ ಅಧ್ಯಕ್ಷ
ಅದು ನಲವತ್ನಾಲ್ಕು ವರ್ಷ ಅಧ್ಯಕ್ಷನಾಗಿ, ಹದಿನೇಳು ಹದಿನೇಳು ವರ್ಷ ಉಪಾಧ್ಯಕ್ಷನಾಗಿದ್ದೆ ಉಪಾಧ್ಯಕ್ಷನಾಗಿದ್ದೆ ಎಲ್ಲ ಜನರಿಗೂ ಒಳ್ಳೆ ಬಳಕೆ ಇತ್ತು.
ಅಧ್ಯಕ್ಷರಾಗಿ ಉಪಾಧ್ಯಕ್ಷರು ಆದ್ರು.
ಜನರಲ್ಲಿ ಪ್ರಾಮಾಣಿಕ ಇರಬೇಕು ಅಂತ ಹೇಳುವಂಥ ಒಂದು ವಾತಾವರಣ ನಿರ್ಮಾಣ ಮಾಡಿದ್ದೆವು.
ಸರ್, ತಾವು ಆ ಒಂದು ಸಂದರ್ಭ ಅಲ್ಲದೆ ಸರ್, ಲಾಯರ್ಗಿರಿಲಿ ಸಾಕಷ್ಟು ಜನರನ್ನ ನೀವು ಕೊಡುಗೆಯಾಗಿ ಯುವಕರನ್ನ ಕೊಟ್ಟಿದ್ರಿ.
ಅದು ಲಾಯರ್ಗಿರಿಯಲ್ಲಿ ನಾನು ಎಂಬತ್ತ ಎರಡು ಮರ್ಡರ್ ಕೇಸನ್ನು ಕಂಟೆಸ್ಟ್ ಮಾಡಿದ್ದೇನೆ. ಎಂಬತ್ತು ಎಂಬತ್ತೆರಡು ಕೇಸ್ ಮಾಡಿದ್ದೇನೆ.
ಎಂಬತ್ತೆರಡು ಓಕೆ
ಅರವತ್ತ ನಾಲ್ಕು ಅಜಾಗರೂಕತೆಯಿಂದ ನೀವು ಸಾಯ್ತೀರಿ ವೆಹಿಕಲ್ನಲ್ಲಿ ಆ ಕೇ ಆ ಕೇಸನ್ನು ಸಹ ನಡೆಸಿದ್ದೇನೆ ನಾನು.
ಅದಕ್ಕೆಲ್ಲ ಪರಿಹಾರ ಕೊಡಿಸಿದ್ರಿ?
ಪರಿಹಾರ ಕೊಡಿಸಿದ್ದೇನೆ, ಎಲ್ಲ ಪರಿಹಾರ.
ಕೊಡಿಸಿ
ಎಲ್ಲದಕ್ಕಿಂತ ಎಲ್ಲದಕ್ಕಿಂತ ಮಿಗಿಲಾಗಿ ಒಬ್ಬ ವಕೀಲ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದರೆ ಜನರಿಗೆ ನ್ಯಾಯವನ್ನು ದೊರಕಿಸಿಕೊಡ್ಬೋದು ಅಂತ ಹೇಳುವಂಥ ಒಂದು ಅಭಿಪ್ರಾಯವನ್ನು ಸಮಾಜಕ್ಕೆ ನಾನು ತಲುಪಿಸಿದ್ದೇನೆ.
ಕೊಟ್ಟು ಸರ್, ಇವತ್ತು ತಮಗೆ ಎರಡು ಸುಪುತ್ರರು ದೊಡ್ಡ ಪ್ರಮಾಣದಲ್ಲಿ ಹೆಸರು ಮಾಡ್ತಿದ್ರು. ಒಬ್ರು ಸಮಾಜ ಸೇವೆಯಲ್ಲಿ ಮಾಡ್ತಿದ್ರೆ, ಒಬ್ರು ನಿಮ್ದೇ ಆದಂತ ಒಂದು ಲಾಯರ್ಗಿರಿಯಲ್ಲಿ ಅತ್ಯುನ್ನತ ಸ್ಥಾನ, ಒಂದು ಸಜನ್, ಒಂದು ಸಂಕೇತ್.
ಅವರಿಗೂ ಸಹ
ಇದ್ರ ಬಗ್ಗೆ ಎಷ್ಟು ಖುಷಿ ಇದೆ ಸರ್?
ಅವರಿಗೂ ಸಹ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಬೇಕು, ಸತ್ಯದಲ್ಲಿ ಕೆಲಸವನ್ನು ಮಾಡಬೇಕು, ಅವರಿಂದ ಸಮಾಜ ಉದ್ಧಾರ ಆಗಬೇಕು, ಅವರನ್ನು ನೋಡಿ ಸಮಾಜ ಕಲಿಬೇಕು ಹೇಳುವಂಥ ವಿಚಾರವನ್ನು ಅವರಿಗೆ ತಿಳಿಸಿದ್ದೇನೆ. ಅದೇ ರೀತಿ ಅವರು ನಡ್ಕೊಂಡು ಬಂದಿದ್ದಾರೆ.
ಸರ್, ಇವತ್ತು ತೊಂಬತ್ತು ವರ್ಷ ಪಾದಾರ್ಪಣೆ ಮಾಡಿದಿರಿ, ಮಕ್ಕಳೆಲ್ಲ ಅದನ್ನ ಸೆಲೆಬ್ರೇಷನ್ ಮಾಡ್ತಿದ್ದಾರೆ, ಎಲ್ಲ ವಕೀಲರು ಕೂಡ ಬಂದಿದ್ದಾರೆ, ನಿಮ್ಗೆ ವಿಶ್ ಮಾಡ್ತಾ ಇದ್ದಾರೆ. ಸರ್, ಎಷ್ಟೊಂದು ಖುಷಿಲಿದ್ದೀರಿ ಸರ್ ಈ ಸಂದರ್ಭದಲ್ಲಿ?
ನೋಡಿ, ಇದು ಸ್ವಾಭಾವಿಕವಾಗಿ ಪ್ರತಿಯೊಂದು ವಕೀಲರು ತೊಂಬತ್ತು ವರ್ಷ ಸ್ವಾಭಾವಿಕವಾಗಿ ಇಂಥ ಕಾರ್ಯಕ್ರಮವನ್ನು ಮಾಡಬೇಕು ಅಲ್ವಾ?
ಹೌದು.
ಇಂಥ ಕಾರ್ಯಕ್ರಮ ಮಾಡಬೇಕು. ನಾವು ಸಹ ಸಮಾಜ ಜೀವಿ, ನಮ್ಮಿಂದ ಸಮಾಜ ಉದ್ಧಾರ ಆಗಬೇಕು, ನಮ್ಮನ್ನು ನೋಡಿ ಸಮಾಜ ಕಲಿಬೇಕು ಹೇಳುವಂಥ ವಿಚಾರವನ್ನು ಎಲ್ಲರೂ ತಿಳಿಬೇಕು ಅಂತ ಹೇಳುವಂಥ ಅಭಿಪ್ರಾಯದಿಂದ ಇಂಥ ಕಾರ್ಯಕ್ರಮವನ್ನು ನಾವು
ಹೌದು ಸರ್, ಈ ತಾವೊಬ್ಬರು ಹಿರಿಯರಾಗಿ ಸಮಾಜಕ್ಕೆ ಏನೊಂದು ಸಂದೇಶನ ತಾವು ಈ ಮೂಲಕ ನಮ್ಮ ಕೊಡಗು ಧ್ವನಿ ಮೂಲಕ ಕೊಡ್ತೀವಿ?
ನಾವು ಸಮಾಜ ನಮ್ಮನ್ನು ನೋಡಿ ಸಮಾಜ ಪರಿವರ್ತನೆ ಆಗಬೇಕು, ನಮ್ಮ ನಡವಳಿಕೆಯನ್ನು ನೋಡಿ ಸಮಾಜ ಕಲಿಬೇಕು, ನಮ್ಮನ್ನು ನೋಡಿ ಕಲಿಬೇಕು, ನಮ್ಮ ಹಿಂದೆ ಬ ಬರುವಂಥ ಸಮಾಜ ನಮ್ಮಿಂದ ಉದ್ಧಾರ ಆಗಬೇಕು ಹೇಳುವಂಥ ವಿಚಾರವನ್ನು ನಾನು ಮನಗಂಡಿದ್ದೇನೆ.
ಪರಿವರ್ತನೆ. ಪ್ರಿಯ ವೀಕ್ಷಕರೇ, ನಮ್ಮ ಜೊತೆಗೆ ಹಿರಿಯರಾದ ಪೂವಯ್ಯನವರು ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಸರ್, ಕಾರ್ಯಕ್ರಮ
Thank you.
Sir, ಇವತ್ತು ಒಂದು ವೃತ್ತಿ ಕುಟುಂಬದಲ್ಲಿ ಅಂತ ಹೇಳಿದ್ರೆ ವಕೀಲ ವೃತ್ತಿಯಲ್ಲಿ ದೊಡ್ಡ ಸಾಧನೆ ಮಾಡಿರ್ತಕ್ಕಂಥ ನಮ್ಮ ತಂದೆಯವರ ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಎಲ್ಲ ಫ್ಯಾಮಿಲಿ ಭಾಗವಹಿಸಿದ್ರು. ಸರ್, ಇವತ್ತು ಎಷ್ಟು ಖುಷಿಲಿ ಇದ್ದೀರಿ ಸರ್? ನೀವು ನಿಮ್ ದಂಪತಿಯವರು ಇದ್ದೀರಿ, ಮೊದಲನೇ ಮಗ ಆಗೇ ಇದ್ದೀರಿ ಸರ್, ಎಷ್ಟು ಖುಷಿಯಲ್ಲಿ ಏನ್ ಹೇಳ್ಬೋದು ಸರ್ ತಂದೆಯವರಿಗೆ?
ನಮ್ಮ ತಂದೆಯವರು ಮತ್ತು ತಾಯಿಯವರು ನಾನು ಮತ್ತು ನನ್ನ ತಮ್ಮನಿಗೆ ಸದಾ ಪ್ರೀತಿಯನ್ನು ಕೊಡುವಂಥದ್ದು ಮಾತ್ರ ಅಲ್ಲ, ವಿದ್ಯೆ ಮುಖ್ಯ, ವಿದ್ಯೆಗಿಂತ ಮೌಲ್ಯ ಮುಖ್ಯ. ಸಮಾಜದಲ್ಲಿ ಜವಾಬ್ದಾರಿತ ನಾಗರಿಕರಾಗಿ ಬದುಕುವಂಥದ್ದು ತುಂಬ ಮುಖ್ಯ ಅಂತಕ್ಕಂಥದ್ದು. ನಾನು ಭಾರತೀಯ ಅಂತಕ್ಕಂಥದ್ದನ್ನು ಗೌರವದಿಂದ ನಾವು ನಡ್ಕೊಳ್ಬೇಕು ಮತ್ತು ಅದನ್ನು ನಾವು ಒಂದು ಒಳ್ಳೆ ಸಮಾಜ ಕಟ್ಟೋದಿಕ್ಕೆ ಪ್ರಯತ್ನ ಪಡ್ಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿ ನಾವು ಬೆಳ್ಕೊಂಡು ಬಂದಿರ್ತಕ್ಕಂಥದ್ದು. ಮತ್ತೆ ನನ್ನ ತಂದೆಯವರು ಸುಮಾರು ಈಗ ಈಗ ಅವರು ತೊಂಬತ್ತನ ವಯಸ್ಸಿಗೆ ಕಾಲಿಟ್ಟಿದ್ದಾರೆ. ಈಗ ಆ ಸಂಭ್ರಮವನ್ನ ನಾವು ತಂದೆಯವರ ಸಹೋದ್ಯೋಗಿಗಳು ಎಲ್ಲ ವಕೀಲರು, ಅವರ ಕುಟುಂಬ ಮತ್ತೆ ನಮ್ಮೆಲ್ಲ ಆತ್ಮೀಯರು, ನಮ್ಮ ಕುಟುಂಬಕ್ಕೆ ಇರ್ತಕ್ಕಂಥ ಅತ್ಯಂತ ಆತ್ಮೀಯರ ಜೊತೆ ನಾವು ಈ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ತಂದೆಯವರು ಯಾವತ್ತೂ ಕೂಡ ನಮಗೆ, ನನಗೆ ಗೊತ್ತಿರೋ ಹಾಗೆ ನನಗೆ ಮತ್ತೆ ನನ್ನ ತಮ್ಮನಿಗೆ, ಇದು ಬಹುಶಃ ನಿಮಗೆ ನಂಬಲಿಕ್ಕೆ ಕಷ್ಟ ಆಗ್ಬೋದು, ಅವರು ಯಾವತ್ತೂ ಕೂಡ ಇವತ್ತಿನ ತನಕ, ಇವತ್ತು ನನಗೆ ಐವತ್ತಾರು ವರ್ಷ, ನನ್ನ ತಮ್ಮನಿಗೆ ಐವತ್ಮೂರು ವರ್ಷ, ಕಠಿಣ ಪದಗಳನ್ನ ಬಳಸ್ತಕ್ಕಂಥ ಕೆಲಸವೇ ಮಾಡಲಿಲ್ಲ. ಹಾಗೆ ಹೇಳ್ಕೊಂಡು ನಾವು ತಪ್ಪು ಮಾಡಲಿಲ್ಲ ಅಂತಲ್ಲ, ನಾವು ತಪ್ಪುಗಳನ್ನ ಮಾಡಿದಂಥ ಸಂದರ್ಭದಲ್ಲಿ ಅವರ ತಿದ್ದುವ ವಿಧಾನ ಇದೆಯಲ್ಲ, ಅದು ಅವರು ಅತ್ಯಂತ ನಮ್ಮನ್ನ ನಮ್ಮ ಜೊತೆ ಕೂತ್ಕೊಂಡು ಪ್ರೀತಿಯಿಂದ ನಮಗೆ ತಿಳಿ ಹೇಳ್ತಕ್ಕಂಥದ್ದು, ಮತ್ತೆ ಆ ತಪ್ಪು ಮಾಡದೆ ಅಂತ ರೀತಿನಲ್ಲಿ ನಮಗೆ ಬುದ್ಧಿ ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡ್ರು. ಮತ್ತೆ ಅತಿ ಮುಖ್ಯವಾದ ಇನ್ನೊಂದು ವಿಚಾರ ಅಂತ ಅಂತ ಹೇಳಿದ್ರೆ, ಅವರು ಒಂದು ಮಕ್ಕಳಿಗೆ ನಮ್ಮಿಬ್ಬರಿಗೂ ಕೂಡ ವಕೀಲ ವೃತ್ತಿಯನ್ನೇ ನೀವು ಆಯ್ಕೆ ಮಾಡಬೇಕು ಅಂತ ಹೇಳ್ತಕ್ಕಂಥ ವಿಚಾರವನ್ನು ಹೇಳಿದ್ರು. ಅದರಿಂದಾಗಿ ಆ, ನಾವು ಕೂಡ ಆ ವಕೀಲ ವೃತ್ತಿಯನ್ನ ಆಯ್ಕೆ ಮಾಡಿದ್ವಿ. ಮತ್ತೆ ನನ್ನ ಧರ್ಮಪತ್ನಿ ಇರ್ಬೋದು, ನನ್ನ ಸಹೋದರನ ಧರ್ಮಪತ್ನಿ ಇರ್ಬೋದು, ಅವರು ಕೂಡ ವಕೀಲರು, ಅವರ ಎರಡು ಮಕ್ಕಳು ಕೂಡ ವಕೀಲರಾಗಿದ್ದು, ಬಹುಶಃ ಅದು ಅವರಿಗೆ ತುಂಬಾ ಖುಷಿ ಕೊಟ್ಟಂತ ವಿಚಾರ. ಮತ್ತೆ ಅವರು ನಿರಂತರವಾಗಿ ನಲವತ್ತು ವರ್ಷಗಳ ಕಾಲ ವಿರಾಜಪೇಟೆಯ ಪುರಸಭೆಯ ಉಪಾಧ್ಯಕ್ಷರಾಗಿ ಸುಮಾರು ಇಪ್ಪತ್ತು ವರ್ಷ, ಅಧ್ಯಕ್ಷರಾಗಿ ಸುಮಾರು ಇಪ್ಪತ್ತು ವರ್ಷ ಕೆಲಸ ಮಾಡಿದ್ರು. ಅದ್ರ ಬಗ್ಗೆ ವಿರಾಜಪೇಟೆ ಕ್ಷೇತ್ರದ ಜನತೆ ತುಂಬಾ ಅಭಿಮಾನದಿಂದ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಎಂಟರ ಈ ಅರವತ್ತೆಂಟರಿಂದ ಎರಡ್ ಸಾವಿರದ ಎಂಟರವರೆಗೆ ಅಲ್ಲಿ ಅವಕಾಶ ಇರಲಿಲ್ಲ ಅವರಿಗೆ ದೊಡ್ಡ ಚುನಾವಣೆಗಳನ್ನು ಸ್ಪರ್ಧೆ ಮಾಡೋದು. ಯಾಕೆಂತ ಹೇಳಿದ್ರೆ ಆಗ ಇದ್ದಿತ್ತು ಏನು ರಿಸರ್ವೇಶನ್ ಇದ್ದಿದ್ರಿಂದ ಅವ್ರಿಗಾಗ್ಲಿಲ್ಲ. ಆದ್ರೆ ಅವರು ಸಿಕ್ಕಂತ ಪುರಸಭಾ ಅವಕಾಶಗಳಲ್ಲಿ ಎರಡು ವಿಚಾರ ಇದೆ. ಅವರು ಇವತ್ತಿನ ತನಕ ಚುನಾವಣೆನೇ ಸೋತಿಲ್ಲ, ಅವರೇ ಚುನಾವಣೆಯಿಂದ ನಿವೃತ್ತಿ ಆದ್ರೆ ಹೊರತು ಸೋತಿಲ್ಲ. ಎರಡನೇದು, ಅವರು ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಸುದೀರ್ಘವಾಗಿ ಸರ್ಕಾರದಿಂದ ಗೌರವಧನ ಏನ್ ಬರ್ತಾ ಇದೆ ಅದನ್ನು ಕೂಡ ಅವರು ಪಡ್ಕೊಂಡಿಲ್ಲ. ಮತ್ತೆ ಅವರು ಒಂದು ವಿಚಾರ ಯಾವಾಗಲೂ ಕೂಡ ನಮಗೆ ಹೇಳ್ತಾ ಬಂದ್ರು, ಭ್ರಷ್ಟಾಚಾರ ಮಾತ್ರ ಅದು ಯಾವುದೇ ರೀತಿಯಲ್ಲೂ ಕೂಡ ನಾವು ಅದನ್ನ ತಡೆಯುವಂತ ಕೆಲಸ, ಅದನ್ನ ಅಂದ್ರೆ ತಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು. ಮತ್ತೆ ಭ್ರಷ್ಟಾಚಾರವನ್ನ ಯಾವತ್ತೂ ಕೂಡ ನಾವು ವಿರೋಧಿಸ್ಬೇಕು ಅಂತ ಹೇಳ್ತಕ್ಕಂಥದ್ದು. ಮತ್ತೆ ಆ ಒಬ್ಬ ಸಾಮಾನ್ಯ ಭ್ರಷ್ಟಾಚಾರ, ಒಂದು ಆಡಳಿತದಲ್ಲಿ ಭ್ರಷ್ಟಾಚಾರ ಆದ್ರೆ ಅದಕ್ಕೆ ಮೊದಲು ಬಲಿಯಾಗ್ತಕ್ಕಂಥದ್ದು, ಮೊದಲು ಕಣ್ಣೀರು ಬರ್ತಕ್ಕಂಥದ್ದು ಒಬ್ಬ ಸಾಮಾನ್ಯ ಮನುಷ್ಯನ ಒಂದು ಕಣ್ಣಲ್ಲಿ. ಅದರಿಂದ ಸಾಮಾನ್ಯ ಮನುಷ್ಯನ ಕಣ್ಣಲ್ಲಿ ನೀರು ಬಂದ್ರೆ ಪ್ರಜಾತಂತ್ರ ವ್ಯವಸ್ಥೆಗೆ ಅರ್ಥನೇ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅವರದನ್ನ ಹೇಳಿದ್ ಮಾತ್ರ ಅಲ್ಲ, ಅವರ ಜೀವನ ಇಡೀ ಅದನ್ನ ಅಳವಡಿಸ್ಕೊಂಡು ಬಂದ್ರು. ಅದು ನನಗೂ ನನ್ನ ಸಹೋದರನಿಗೂ ಮತ್ತೆ ನಮ್ಮ ಕುಟುಂಬದ ಎಲ್ಲ ಆ, ಸದಸ್ಯರಿಗೆ ಅದು ಅವರು ನಡೆದಂತ ಅವರು ಆ ಮೌಲ್ಯಾಧಾರಿತ ಆ, ಮ- ಏನು ಜನಸೇವೆ ಮಾಡಿರ್ತಕ್ಕಂಥದ್ದು, ಮತ್ತೆ ಆ ಮೌಲ್ಯಗಳ ಚೌಕಟ್ಟೊಳಗೆ ವೃತ್ತಿಯನ್ನ ಮಾಡಿ ಆ ನೂರಾರು ಕುಟುಂಬಗಳಿಗೆ ಅವರು ಸಹಾಯ ಮಾಡಿರ್ತಕ್ಕಂಥದ್ದು, ಆ, ಏನು ಆರ್ಥಿಕವಾಗಿ ಹಿನ್ನಡೆ ಆಗಿರ್ತಕ್ಕಂಥ ಕುಟುಂಬಗಳಿಗೆ ನ್ಯಾಯ ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ಒಬ್ಬ ನ್ಯಾಯವಾದಿಯಾಗಿ ಯಾವುದೇ ಒಂದು ಸಂಭಾವನೆಯನ್ನು ಪಡೆಯದೆ ಅವರು ಮಾಡಿರ್ತಕ್ಕಂಥದ್ದನ್ನೆಲ್ಲ ನಾವು ನೋಡ್ಕೊಂಡು ಬಂದಿದ್ದೇವೆ. ಅದರಿಂದ ಅವರು ನಡೆಸಿದಂಥ ಒಂದು ಅರ್ಥಪೂರ್ಣ ಬದುಕು ನಮಗೆ, ನಮ್ಮ ಕುಟುಂಬದವರಿಗೆ ಹೆಮ್ಮೆ ಅನಿಸ್ತದೆ.
ಸರ್, ಇವತ್ತು ನಮ್ ಜೊತೆಗೆ ಸಜನ್ ಅವರಿದ್ದಾರೆ, ಪ್ರಖ್ಯಾತ ವಕೀಲರು. ಇವತ್ತು ಇಡೀ ಕುಟುಂಬ ವಕೀಲ ವೃತ್ತಿಯಲ್ಲಿದೆ, ಬಳುವಳಿಯಾಗಿ ಇವರು ಪೂವಯ್ಯನವರಿಂದ ಬಂದಿದೆ. ಸರ್, ಇವತ್ತು ಈ ಒಂದು ತಂದೆಯವರ ತೊಂಬತ್ತನೇ ಸಂಭ್ರಮದಲ್ಲಿ, ಹುಟ್ಟುಹಬ್ಬ ಸಂಭ್ರಮದಲ್ಲಿ ಎಷ್ಟೊಂದು ಖುಷಿ ಫ್ಯಾಮಿಲಿಯಾಗಿ ಎಲ್ಲ ಸೇರ್ಕೊಂಡಿದ್ದಾರೆ?
ಇವತ್ತಿನ ಸಂಭ್ರಮ ನನಗೆ ಮುಖ್ಯವಾಗಿ ಆ, ಖುಷಿ ತಂದಂತ ಸಂದರ್ಭ ಏನು ಅಂತ ಹೇಳಿದ್ರೆ, ಮಡಿಕೇರಿ ಬಾರು, ವಿರಾಜಪೇಟೆ ಬಾರು, ಪೊನ್ನಂಪೇಟೆ ಬಾರಿಂದ ಆ, ನನ್ನ ತಂದೆ ಜೊತೆ ಕಳೆದ ಅರವತ್ತು ವರ್ಷಗಳಲ್ಲಿ ಯಾರ್ಯಾರು ಅವರ ಸಹೋದ್ಯೋಗಿಗಳಾಗಿ ಕೆಲಸ ಮಾಡಿದ್ರು ಅವರೆಲ್ಲರೂ ಬಂದಿದ್ರು. ಆ, ನನ್ನ ತಂದೆಗೆ ಅವರು nineteen fifty six fifty seven ಅಲ್ಲಿ ಶುರು ಮಾಡಿಂದ ಇವಾಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಕೂಡ ಅವರು ಕೋರ್ಟ್ಗೆ ಹೋಗ್ತಾ ಇರೋದ್ರಿಂದ ಅವರಿಗೆ ಅದು ಬಹಳ ಆ, ಒಂದು ಖುಷಿಯಾದಂತ ಸಂದರ್ಭವಾಗಿತ್ತು. ಎರಡನೇದು, ನನಗೆ ನಾನು ಪ್ರತ್ಯೇಕವಾಗಿ ನಾನು ಹೇಳಬೇಕು ಅಂತ ಹೇಳಿದ್ರೆ, ನನಗೆ ಎಂ ಕೆ ಪೂವಯ್ಯನವರು ತಂದೆ ಮಾತ್ರ ಅಲ್ಲ, ತಂದೆ ಅಫ್ಕೋರ್ಸ್ ನನಗೆ ಅವರು ಜೀವ ಕೊಟ್ಟಂತ ತಂದೆ, ಬಟ್ ಅವರು ನನಗೆ ಮಾರ್ಗದರ್ಶಕರು ಈ ಪ್ರೊಫೆಷನ್ ಅಲ್ಲಿ. ಅವರು ನನಗೆ ತತ್ವಜ್ಞಾನ ಕೊಟ್ಟವರು, ಅವರು ಅಂದ್ರೆ ಫಿಲಾಸಫರು ಅವರು, ಸೊ ಮಿತ್ರರು ಕೂಡ. ಅದರಿಂದ ಈ ಬಹಳಷ್ಟು ಸಂದರ್ಭಗಳಲ್ಲಿ ನಾನು ಅವ್ರ ಜೊತೆ ಆ, ಸಹಿಯಾದಂತ ಆ, ಸಂದರ್ಭಗಳಿತ್ತು, ಕಹಿಯಾದಂತ ಸಂದರ್ಭಗಳಿತ್ತು. ಅದೆರಡೂ ಕೂಡಿ ನಾನು ಅದನ್ನ ಹೋಲಿಸ್ಟಿಕ್ ಆಗಿ ನೋಡ್ಬೇಕು ಅಂತ ಹೇಳಿದ್ರೆ, ಅವರು ಇವತ್ತು ಅವರ ತೊಂಬತ್ತನೇ ವರ್ಷಕ್ಕೆ ಕಾಲಿಡುವಾಗ ನಾವು ಇದೆಲ್ಲ ಒಟ್ಟು ಸೇರಿ ಇಂಥ ಒಂದು ಸಂದರ್ಭದಲ್ಲಿ ಅವರ ಜೊತೆ ಇದ್ದು ಆ, ಈ ಸಂತೋಷವನ್ನು ವ್ಯಕ್ತಪಡಿಸಬಹುದು ಅನ್ನೋ ವಿಷಯಕ್ಕೆ ನನಗಂತೂ ಆ, ಇದಕ್ಕೆ ಬೇರೆ ಮ್ಯಾಚಿಂಗ್ ಇವೆಂಟ್ ಯಾವುದು ಇಲ್ಲ. It is it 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 is absolutely a fantastic moment for me.
ಪದಗಳೇ ಸಿಗ್ತಾ ಇಲ್ಲ. ಭಾರಿ ಖುಷಿಯಲ್ಲಿದ್ರೆ ಎಲ್ಲ ಫ್ಯಾಮಿಲಿ ಭಾಗವಹಿಸಿ.
ಎಲ್ಲರೂ ಕೂಡ ಫ್ಯಾಮಿಲಿ ಅಂದ್ರೆ ಇದು ನಮ್ಮ ಆ, ಪ್ರತ್ಯೇಕವಾಗಿ ನಮ್ಮ ಪರ್ಸನಲ್ ಫ್ಯಾಮಿಲಿ ರಿಲೇಶನ್ಶಿಪ್ ಮಾತ್ರ ಸೀಮಿತವಾದದಲ್ಲ.
ಅಲ್ಲ,
The entire bar is a family. ಅಂದ್ರೆ ನಾವು ಸಹೋದ್ಯೋಗಿಗಳು ಒಂದು ಬಾರಲ್ಲಿ, ಒಂದು ಅಡ್ವೊಕೇಟ್ ಪ್ರೊಫೆಷನಲ್ ಎಲ್ಲರೂ ಅಣ್ಣ ತಮ್ಮಂದ್ರ ಜೊತೆ ಆಗೋಗ್ತೀವಿ. ನಾವು ಕೋರ್ಟಲ್ಲಿ ಗಲಾಟೆ ಮಾಡ್ಕೋಬಹುದು, ಬಟ್ ಹೊರಗಡೆ ಬಂದಾಗ ನಮ್ಮಲ್ಲಿರುವಂತಹ ಆ ಒಗ್ಗಟ್ಟು ಒಂದು, ಆ ಸ್ಪಂದನೆ ಒಂದು, ಅದು ನೀವು ಯಾವ ಬೇರೆ ಪ್ರೊಫೆಷನಲ್ ನಿಮಗೆ ಸಿಗೋದಿಲ್ಲ.
ಒಗ್ಗಟ್ಟು.
ಅದಕ್ಕೆ it was an extended family celebrations ಇವತ್ತು.
ತಾವು ಕೂಡ ಒಂದು ವಕೀಲರಾಗಿ ವಕೀಲ ಕುಟುಂಬದಲ್ಲಿ ನೀವೊಂದು ಮೇಜರ್ ಪಾತ್ರ ವಹಿಸ್ಕೊಂಡು ಖುಷಿ ಖುಷಿಯಾಗಿರ್ತೀರಿ, ಎಲ್ಲರೊಟ್ಟಿಗೆ ಬೆರೀತೀರಿ. ಮುಕ್ತ ದೊಡ್ಡವಾದಂತ ಪದವಿ ಇದ್ರು ಸಹ ಒಂದು ಸರಳತನ ನಿಮ್ಮಲ್ಲಿದೆ. ಇವತ್ತು ನಿಮ್ಮ ಮಾವನವರ ತೊಂಬತ್ತನೇ ಹುಟ್ಟುಹಬ್ಬ ಎಷ್ಟು ಖುಷಿಯಾಗುತ್ತೆ?
ಓ, ನನಗೆ ಬಹಳ ತುಂಬಾ heart is full.
ಅರವತ್ತು ವರ್ಷ ಬಾರ್ನಲ್ಲಿ ಕೆಲಸ ಮಾಡಿದ್ರೆ they become more your family than your family themselves. ಇವಾಗ ನಾವು ಬೆಂಗಳೂರಿನಲ್ಲಿದ್ದೀವಿ, ಡೆಲ್ಲಿನಲ್ಲಿದ್ದೀವಿ. ಮೊದಲನೇ ಮಗ ಬೆಂಗಳೂರಿನಲ್ಲಿ ಇರ್ತಾರೆ. ಅವ್ರು ಇಲ್ಲಿ ವಿರಾಜ್ಪೇಟ್ನಲ್ಲಿ the bar is my ಮಾವಾ's family, and just to see that you know happiness on his face today, to have all of them come and wish him and be with him, uh, I am supremely happy.
ಇವತ್ತಿನ ಸಂದರ್ಭವನ್ನು ಮರೀಲಿಕ್ಕೆ ಸಾಧ್ಯನೇ
Oh, ಇಲ್ಲ, absolutely not.
Thank you.
Thank you.
ಇವಾಗ ನಾಲ್ಕು ಗಂಟೆಗೆ ಅನಿರೀಕ್ಷಿತವಾಗಿ ಸಂಕೇತ್ ಪೂವಯ್ಯ ಅವರು ಫೋನ್ ಬಂತು. ಫೋನ್ ಬಂದು ಇವತ್ತು ಈ ಥರ ತಂದೆದು ಎಂಬತ್ತೊಂಬತ್ತನೇ ಬರ್ಡೇ, ತೊಂಬತ್ತಿಗೆ ಕಾಲಿಡ್ತಿದ್ದಾರೆ, ತಾವು ಬಂದೇ ಬರಬೇಕು ಅಂತ ಹೇಳಿದ್ರು. ನನಗೆ ಬಹಳಷ್ಟು ಆಶ್ಚರ್ಯ ಆಯಿತು. ಅಲ್ಲಿಂದ ಹೇಳಿದ್ರು, ಆ, ಬರೀ ಮಡಿಕೇರಿ, ವಿರಾಜಪೇಟೆ ಮತ್ತು ಪೊನ್ನಂಪೇಟೆ ಬಾರ್ ಅಸೋಸಿಯೇಷನ್ ಮಾತ್ರ ಕರೆದಿದ್ದು. ನಾನು ಹೇಳಿದೆ, ಸಂಕೇತ್, ನಾನು ಬಂದರೆ ಲಾಯರ್ ಮುಂದೆ ನಾನು ಲಾಯರ್ ಅಲ್ಲ ಏನಲ್ಲ, ಅದು ಯಾವ್ದ್ರೆ ನನಗೆ ಮತ್ತೆ ಎಂ ಕೆ ಪಿ ಪೂವಯ್ಯಣ್ಣ ಅಂತ ನಾವು ಕರೀತಿದ್ದೀವಿ. ನಮ್ಮ ಅನ್ಯೋನ್ಯತೆ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಬೆಳೆಯಿತು. ಎಂಬತ್ತೇಳು ಅಂತ ಹೇಳಿದ್ರೆ ಇಪ್ಪತ್ತೈದು, ಮೂವತ್ತೈದು, ನಲವತ್ತೆರಡು ವರ್ಷ. ನಲವತ್ತೆರಡು ವರ್ಷದ ಹಿಂದೆ ನಾನು ದೇವರಪುರ ಮಂಡಲ ಪ್ರಧಾನ ಆಗಿದ್ದೆ. ಆಗ ಎಂ ಕೆ ಪೂವಯ್ಯನವರು ವಿರಾಜಪೇಟೆ ಪಟ್ಟಣ ಪಂಚಾಯಿತಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾಗಿದ್ದರು. ಬಹಳ ಹೋರಾಟಗಾರರು, ಮಾತುಗಾರರು, ಛಲಗಾರರು. ಹಾಗಾಗಿ ನಾವು ಆ, ಮೂರು ತಿಂಗಳಿಗೆ ಒಂದ್ಸರಿ ವಿರಾ ಪೊನ್ನಪೇಟೆಯಲ್ಲಿ ಭೇಟಿ ಆಗ್ತಿದ್ವಿ ಕೆ ಡಿ ಪಿ ಮೀಟಿಂಗ್ಗೆ. ಅಬ್ಬ, ಅದು ಯಾವ ರೀತಿಯ ಚರ್ಚೆ, ವೈಯಕ್ತಿಕ ಏನಿಲ್ಲ, ಬರೀ ಅಭಿವೃದ್ಧಿ, ಅಭಿವೃದ್ಧಿ, ಅಭಿವೃದ್ಧಿ. ಹಾಗಾಗಿ ಎಂ ಕೆ ಪೂವಯ್ಯನವರು ಇವತ್ತು ನನ್ನ ಅಂದಾಜಲ್ಲಿ ಆ, ವೃತ್ತಿಯ ಇನ್ನಿಂಗ್ಸ್ ಮಾತ್ರ ಅಲ್ಲ, ರಾಜಕೀಯದ ಇನ್ನಿಂಗ್ಸ್ ಅನ್ನು ಆಡಿದ್ದಾರೆ. ಆಯ್ತಾ? ಅಲ್ಲಿದ್ದ ಪ್ರತ್ಯೇಕವಾಗಿ ಒಂದು ವೇದಿಕೆಯನ್ನು ರಚನೆ ಮಾಡಿದ್ರು ಅವರು ವಿರಾಜಪೇಟೆಯಲ್ಲಿ ಜ- ಅಂತ ಸಾರ್ವಜನಿಕರ ಪೌರ ಸಮಿತಿ ಹೇಳಿ.
ಪೌರ ಸಮಿತಿ.
ಪೌರ ಸಮಿತಿ, how powerful it was, they defeated the Congress party.
ಆ ಟೈಮಲ್ಲಿ.
ಆ ಟೈಮಲ್ಲಿ. ಆವಾಗ ಸಿಂಬಲ್ ಅಲ್ಲಿ ಚುನಾವಣೆ ನಡೆಯುದು.
ಹಾ, ಆದ್ರೆ ಇವರು ಪೌರ ಸಮಿತಿಯಲ್ಲಿ ಗೆದ್ದಿದ್ರು.
ಅಷ್ಟು ಅಷ್ಟು ಪೌರ ಸಮಿತಿನ ಕಟ್ಟಿ ಆ, ಎ ಕೆ ಸುಬ್ಬಯ್ಯನವ್ರವ್ರು ನಿಕಟವರ್ತಿಗಳಾಗಿದ್ದರು ಆವಾಗ. ಇವನು ಗೋಣಿಕೊಪ್ಪಲಲ್ಲಿ ಅವರ ಆ, ಇದು ಗೋಣಿಕೊಪ್ಪಲಲ್ಲಿ ಸಹ ಪೌರ ಸಮಿತಿ ಕಟ್ಟಿದ್ರು. ಬಿ ಡಿ ಮುಕುಂದ್ ಅವರ ಅಧ್ಯಕ್ಷರಾಗಿದ್ರು. ಈ ರೀತಿಯ ಒಂದು ರೀತಿಯ ರಾಜಕೀಯದ ಇದರಲ್ಲಿ, ಆದರೆ ಜನರಲ್ ಎಲೆಕ್ಷನ್ ಬರುವಾಗ ಕಾಂಗ್ರೆಸ್ಗೆ ಬೆಂಬಲ ಕೊಡ್ತಿದ್ರು. ಯಾವತ್ತೂ ಅಷ್ಟೇ, ನಾವು ಒಟ್ಟಿಗೆ ಸೇರಿ ಸುಮೋಸುದ್ದಿಗೆ ಕೆಲಸ ಮಾಡ್ತಾ ಇದ್ವಿ. ಹಾಗಾಗಿ ಅದೇ ನಾನು ಹೇಳಿದೆ, ಅವರು ಆ, ವೃತ್ತಿಯಲ್ಲೂ ಅಷ್ಟ ಬಹಳಷ್ಟು ಉತ್ತಮ ಕೆಲಸ, ಬಹಳ ಲೀಡಿಂಗ್ ಲಾಯರ್ ಅಂತೇಳಿ ಹೆಸರು ತಗೊಂಡಿದ್ದಾರೆ. ಈಗ ಒಳ್ಳೆ ಸು- ಇಬ್ಬರು ಸುಪುತ್ರರು, ಆತ್ಮೀಯ ಆತ್ಮೀಯರು ನಮಗೆ. ಸಜನ್ ಪೂವಯ್ಯರವರು ಅವರ ಮಾರ್ಗದರ್ಶನದಲ್ಲಿ ಬೆಳೆದು ನ್ಯಾಷನಲ್ ಲಾ ಸ್ಕೂಲ್ ಪ್ರಾಡಕ್ಟ್ ಇಬ್ಬರು. ಹಾಗಾಗಿ ಸಂಕೇತ್ ಅವರು ಬಹಳ ಉತ್ತಮ ಮಾತುಗಾರರು ಅಷ್ಟೇ. ಆ, ಹಾಗಾಗಿ ಆ, ಒಳ್ಳೆ ಭವಿಷ್ಯ ಇದೆ ಇಬ್ಬರು ಮಕ್ಕಳಿಗೂ ಸಹ. ಅವರ ಇಡೀ ಕುಟುಂಬಕ್ಕೆ ನಾನು ಶುಭವನ್ನು ಹಾರೈಸ್ತಾ ಇದ್ದೀನಿ. ಇವತ್ತು ತೊಂಬತ್ತು ವಯಸ್ಸಿಗೆ ಕಾಲ ಕಾಲಕ್ಕಿದ್ದಾರೆ. ತೊಂಬತ್ತೊಂದನೇ ವಯಸ್ಸಿಗೂ ಸಹ ಅವರು ಕಾಲೋಕ ಸಂದರ್ಭದಲ್ಲಿ ನಾನು ಬಂದವರಿಗೆ ಒಂದು ಶುಭಾಶಯ ಹೇಳುವಂತ ಅವಕಾಶ ನನಗೆ ಸಿಗಲಿ ಅಂತೇಳಿ ದೇವರನ್ನು ಪ್ರಾರ್ಥಿಸಿ, ಅವರಿಗೂ ಅವರ ಮಕ್ಕಳಿಗೂ ಮಕ್ಕಳ ಭವಿಷ್ಯತ್ತಿಗೂ ಅವರ ಕುಟುಂಬಕ್ಕೆ ಎಲ್ಲರಿಗೂ ಆರೋಗ್ಯ, ಆ, ಐಶ್ವರ್ಯ, ಅಂತಸ್ತು ಎಲ್ಲವನ್ನ ಆ ದೇವಾನು ದೇವತೆಗಳು ಕರುಣಿಸಲಿ ಅಂತೇಳಿ ನಾನು ಆಶಿಸ್ತಾ ಇದ್ದೀನಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.